ಆ, ತಮಗೂ ಕೂಡ ನನ್ನ ನಮಸ್ಕಾರ ಸಲ್ಲಿಸಿ, ನಾನು ಭಾಷಣಕಾರ, ಭಾಷಣ ಮಾಡೋಕ್ಕೆ ಬರೋದಿಲ್ಲ, ಈಗ ಅನಿಸಿದ್ದು ನೇರಾಗಿ ಹೇಳ್ತೀನಿ ಅಷ್ಟೇ. ಆ, ರಂಗಭೂಮಿ ಬಗ್ಗೆ ಹೇಳ್ಬೇಕಂತಂದರೆ ಹೆಚ್ಚು ಒಂದು ಐದು ನಿಮಿಷ ಮುಗಿಸ್ತೀನಿ. ಆ, ಕನ್ನಡ ರಂಗಭೂಮಿ ತುಂಬ ಕಷ್ಟದಲ್ಲಿದ್ದಾಗ ಗದಗದಲ್ಲಿದ್ದರು ಶಾಂತ ಕವಿಗಳಂತ ಸಕ್ಕರೆ ಬಾಳಾಚಾರ್ಯರು ಎಮ್ಮಿ ಮೇಲೆ ಬಂದು ಕುತ್ಕೊಂಡು ಬಂದು ಇಲ್ಲಿ ನಾಟಕ ಗ್ರಹಿಸಿ ಹೋಗ್ತಾ ಇದ್ರು ಅವರ. ಕೆಲವೊಂದು ಭಾಳ ಕಷ್ಟಪಟ್ಟಿದ್ದಾರೆ ರಂಗಭೂಮಿ ಬಗ್ಗೆ ಸಾಕಷ್ಟು ಜನ. ಮತ್ತಿನ್ನು ರಂಗಭೂಮಿ ಕಲಾವಿದರ ಬಗ್ಗೆ ಹೇಳ್ಬೇಕಂದ್ರೆ ಸುಧಾ ಚಿಂತಕಲ್ ಅಂತ ಗುಲ್ಬರ್ಗಾ ಕಲಾವಿದೆ, ನಾನು ಪುಸ್ತಕದಲ್ಲಿ ಓದಿದ್ದೀನಿ. ಕಲಾವಿದರಿಗೆ, ರಂಗಭೂಮಿ ಕಲಾವಿದರು ಅನುಭವಿಸುವಂಥ ಚಿತ್ರ ವಿಷಯಗಳು, ಮುಜುಗರಗಳು ಭಾಳ ಇರ್ತವೆ ಹಳ್ಳಿಯ ನಾಟಕಗಳಲ್ಲಿ. ಅದಕ್ಕೆ ನಾವು ಕಲಾವಿದರಾಗಲಿ ಸಾರ್ವಜನಿಕ ಕಲಾವಿದರಿಗೆ ಗೌರವ ಕೊಟ್ಟರೆ ನಮ್ಮ ಕಲಾ ಸರಸ್ವತಿಗೆ ಒಂದು ಗೌರವ ಕೊಟ್ಟಾಗುತ್ತದೆ. ಸುಧಾ ಚಿತ್ತಕಲ್ ಒಂದು ಸಾರಿ ಗುಲ್ಬರ್ಗಾಕ್ಕೆ ಅಮೇಶ್ವರ ನಾಟಕ ಹೋಗಿದ್ದರು, ನೆನಪಾಗ್ತಾ ಇದೆ. ಅವರು ಹೋಗುವಾಗ ಟ್ರಂಕ್ ತೊಗೊಂಡು ಹೋಗುವಾಗ ಎದುರಿಗೆ ಬಂದರೆ ಎಲ್ಲಿ ಹೊಂಟಿದೆ, ಇಂಥ ಊರಿಗೆ ನಾಟಕ ಹೊಂಟೀವಿ, ಇಲ್ಲಿ ಭಿಕ್ಷಾ ಬೇಡಲಿಕ್ಕೆ ಯಾರು ಬರೋದಿಲ್ಲ, ನೀವು ಯಾಕೆ ಬಂದ್ರಿ, ತಿರುಗಿ ಹೋಗ್ರಿ ಅಂದ್ರೆ ಹತ್ರ. ಹೇಗೋ ಬಂದೀವಿ, ನಾಟಕ ಮುಗಿಸ್ಕೊಂಡು ಹೋಗೋದು ಹೋಗ್ಯಾರ ಅವ್ರು. ನಾಟಕ ಆಯಿತು, ಮುಗಿದ ನಂತರ ಬೆಳಿಗ್ಗೆ ಅವರು ಚಾಲು ಮಾಡಿರುತ್ತೆ, ಏ ಇಲ್ರಿ ಎದ್ದು ಹೋಗಿರುತ್ತೆ ಅಂತ. ಇಲ್ರಿ ನಾವು ಬರ್ತೀವಿ ಅಂತೇಳಿ ಊರ ಹೊರಗೆ ಬಂದು ಅವ್ರು ಹೇಳ್ಕೊಂಡು ನಾಳೆ ಬರ್ತೀವಿ ಅಂತ ಹೇಳ್ಕೊಂಡು ಬ- ಊರ ಹೊರಗೆ ಬಂದು ಅಲ್ಲಿ ದೇವಸ್ಥಾನದಾಗ ಉಳ್ಕೊಂಡು ಬರ್ಬೇಕಾದ್ರೆ ಸಾಕಾಗಿಬಿಟ್ಟಿರ್ತದೆ. ಇಂಥ ನೋವುಗಳು ಹೇಳಾರಂತ ಇರ್ತವೆ. ಅದಕ್ಕಾಗಿ ಇನ್ನೊಂದು, ನಾವು ಕಲಾವಿದರು ಕೂಡ ಪರಸ್ಪರ ಕಲಾವಿದರಿಗೆ ಗೌರವ ಕೊಡೋದು ಕಲ್ಕೋಬೇಕು. ಮೊನ್ನೆ ನನಗೆ ಮನುಷ್ಯ ನೋವಾಯಿತು. ಚಿಂಚಲಿಯಲ್ಲಿ ನಾಟಕ ಹೋಗಿದ್ದೆ, ಹಾಸ್ಯ ಪಾತ್ರ ಮಾಡುವಾಗ ಕಲಾವಿದ ಜೊತೆಗೆ ಮಾಡುವಾಗ ನಾವೇ ಗೌರವ ಕೊಟ್ಟರೆ ಜನರು ಗೌರವ ಕೊಡ್ತಾರೆ. ಮೊದಲೇ ಕಲಾವಿದರು ನೋಡುವಂಥ ರೀತಿ ಬೇರೆ. ಅದೇ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಬಂದರೆ ಸೆಲ್ಫಿ ತೆಗೆಸ್ಕೊತಾರೆ. ನಾವು ರಂಗಭೂಮಿ ಕಲಾವಿದರು ಯಾರು ಮಾತಾಡಿಸ್ತಾರೆ ನಮ್ಮನ್ನ. ಅದಕ್ಕಾಗಿ ಮಾತಾಡ್ತಾನೆ ಮಾತಾಡ್ತಾನೆ ಏನಂತಾರೆ ಗೊತ್ತಾ ಪ್ರೇಕ್ಷಕರಿಗೆ, ಈಕಿನ ಯಾರೇ ಈ ಮುನ್ನೂರು ರೂಪಾಯಿಗೆ ಒಯ್ರು ಅಂತ. ಮತ್ತು ಆಕಿ ಮನುಷ್ಯ ಎಷ್ಟು ಹಿಂಸೆ ಆಗಿರ್ಬೇಕು ಪಾಪ. ನಾವು ಕಲಾವಿದರು ನಾವು ಗೌರವ ಕೊಡಬೇಕು. ಅದಕ್ಕೆ ಆ, ಏನು ಹೆಚ್ಚು ಮಾತಾಡೋದಿಲ್ಲ. ಇನ್ನೊಂದು ಹೇಳೋದಂತಂದರೆ ಇವರು ಗುಬ್ಬಿ ಗುಬ್ಬಿ ಚನ್ನಬಸಪ್ಪನವರು, ನಾನು ಕೇಳಿದ್ದೀನಿ ಅವರು ಕಲಾವಿದರಿಗೆ ಎಷ್ಟು ಗೌರವ ಇತ್ತಂದರೆ ತಮ್ಮ ಪಕ್ಕದಲ್ಲೇ ರೂಮ್ ಮಾಡ್ತಿದ್ರಂತೆ ಎಲ್ಲ ಹೆಣ್ಮಕ್ಳಿಗೆ. ಪ್ರತಿ ವಾರ ಎಣ್ಣೆ ಸ್ನಾನ, ಊಟ, ಸ್ವೀಟ್ ಎಲ್ಲ ಮಾಡ್ತಿರ್ತಾರೆ. ಕೆಲವರು ಭಾಳ ಪ್ರೀತಿಯಿಂದ ನೋಡ್ಕೊತಿರ್ತಾರೆ ಕಲಾವಿದರಿಗೆ. ಮತ್ತು ಗುಬ್ಬಿ ಅಣ್ಣವ್ರ ಕಂಪ್ನಿಯಾಗ ಒಬ್ಬಿದ್ದ ದೊಡ್ಡ ಕಲಾವಿದ, ಅವನಿಂದ ಥಿಯೇಟರ್ ಫುಲ್ ಆಗ್ತಾಯಿತ್ತು, ಹೌಸ್ ಫುಲ್ಲು. ಆದರೆ ಕೆಲವೊಬ್ಬರಿಗೆ ವೀಕ್ನೆಸ್ ಇರೋಂಗೆ ಅವನದೊಂದು ವೀಕ್ನೆಸ್ ಇತ್ತಂತೆ ಹಾಸ್ಯ ಕಲಾವಿದನಿಗೆ. ಅವನಿಗೆ ವೇಶ್ಯರ ಸಹವಾಸ ಇತ್ತು. ಅದು ಮಾಲಕರಿಗೆ ಗೊತ್ತಿತ್ತು, ಆದರೆ ಏನು ಮಾಡೋಕ್ಕಾಗಲ್ಲ, ಅವನಿಂದ ಕಂಪ್ನಿ ನಡೆದಿತ್ತು. ಒಂದು ಸಾರಿ ಎರಡನೇ ಗಂಟೆ ಬಿಡ್ತದ, ಅವ್ನು ಕಲಾವಿದ ನಾಪತ್ತೆ. ಜನ ಅವನ ಸಲ ವೇಟ್ ಮಾಡ್ತಾಯಿದ್ರೆ ಕೊಡಿ ಗೊತ್ತಾಯ್ತು ಅವ್ರಿಗೆ, ಸೀದಾ ಗಾಡಿ ತೊಗೊಂಡು ಹೋದ್ರಂತಲ್ಲಿ ಅವ್ರ ಮನೆಗೆ. ಅಲ್ಲಿ ಒಳಗಡೆ ಕೂತ್ಕೊಂಡಿರ್ತಾರೆ. ಏ ಸಾವ್ಕಾರ ಇಲ್ಯಾಕೆ ಬಂದಿರತ್ತೆ, ಯಪ್ಪ ಬಾ ಅಲ್ಲಿ ಮೂರನೇ ಗಂಟೆ ಜಸ್ಟ್ ಬಿಡ್ತಾರೆ ಬಾ ಅಂತಂದು ಓಡಿ ಬಂದು ಅವ್ನು ಗಾಡಿ ಕೂತ್ಕೊತಾನೆ. ಗಾಡಿನೇ ಸ್ಟಾರ್ಟ್ ಮಾಡಕ್ಕೆ ಬಂದಾಗ ಸಾವ್ಕಾರ ಒಂದು ನಿಮಿಷ ನಿಲ್ಲಿಸ್ತದೆ, ಯಾಕಂತ ಚಪ್ಪಲ್ ಅಲ್ಲೇ ಬಿಟ್ಟು ಬಂದ್ರೆ ಅವ್ರ ಮನೆಗೆ ಅಂತ, ನೀ ಇಲ್ಲೇ ಕೂತ್ಕೊಂತ ಹೇಳ್ತಾರೆ ಅವ್ರು. ಅವ್ನು ಕುಂಡಿಸಿ ಗುಬ್ಬಿಯವರನ್ನವರು ಅವ್ನ ಚಪ್ಪಲ್ ತಂದು ಅವ್ನು ಕಾಲಾಗಿರ್ತಾರೆ. ಅಂದ್ರೆ ಒಬ್ಬ ಕಂಪ್ನಿ ಮಾಲಕ ಎಲ್ಲವನ್ನೂ ಹೊರಗಿರ್ತದ, ಒಳಗೆ ನೋವು ಭಾಳ ಇರ್ತವೆ ಅಂಥ ಒಂದು. ಇನ್ನೊಂದು ಅನಕನವರು, ದಯವಿಟ್ಟು ಎಲ್ಲ ಕಲಾವಿದರು ಓದಬೇಕು. ನಟಸಾರ್ವಭೌಮ ಅಂತ ದೊಡ್ಡ ಕಾದಂಬರಿ ಬರೆದಿದ್ದಾರೆ ಕಲಾವಿದರ ಬಗ್ಗೆ. ದಯವಿಟ್ಟು ಯಾರು ಓದಿಲ್ಲ ಅಂದ್ರೆ ಓದ್ರಿ ಅವತ್ತಿನ ಕಾಲಕ್ಕೆ.